ಕೊಪ್ಪಳದ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ವಿಜಯ ಸಂಕಲ್ಪ ಸಮಾವೇಶದಲ್ಲಿ ಮಾತನಾಡಿದ ಮಾಜಿ ಸಿಎಂ ಯಡಿಯೂರಪ್ಪ, ಇಂದು ಶ್ರೀರಾಮನವಮಿ 50 ವರ್ಷಗಳ ಹೋರಾಟದ ಫಲ. ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿ ನಮ್ಮ ಮುತ್ತಜ್ಜ ಅಜ್ಜ ಇಲ್ಲದ ಭಾಗ್ಯ ನಮಗೆ ಸಿಕ್ಕಿದೆ. ಇಂದು ಕಾಂಗ್ರೆಸ್ಗೆ ನಾನು ಕೇಳುತ್ತೇನೆ, ನಿಮ್ಮ ಪ್ರಧಾನಿ ಅಭ್ಯರ್ಥಿ ಯಾರು ಎಂದು ಕೇಳುತ್ತೇನೆ. ನಿಮಗೆ ನಾಯಕ ಯಾರೂ ಇಲ್ಲ. ನಮ್ಮ ಅಭ್ಯರ್ಥಿ 2 ಲಕ್ಷದ ಅಂತರದಲ್ಲಿ ಗೆಲ್ಲುತ್ತಾರೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಈ 10 ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ಪಡೆದಿಲ್ಲ. ದೇಶ ವಿದೇಶಗಳನ್ನ ಸುತ್ತಿ ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದಾರೆ. ಮಾಜಿ ಪ್ರಧಾನಿ ಹಾಗೂ ಪ್ರಧಾನಿ ಒಂದಾಗಿದ್ದಾರೆ. ಬಿಜೆಪಿ ಜೆಡಿಎಸ್ ಒಂದಾಗಿದೆ. ರಾಜ್ಯದಲ್ಲಿ ಉತ್ತಮ ವಾತಾವರಣ ಇದೆ. ಭವ್ಯವಾದ ಸ್ವಾಗತ ನಮಗೆ ಸಿಗುತ್ತಿದೆ. ಇಲ್ಲಿ ನಮ್ಮ ಬಸವರಾಜ್ಗಾಗಿ ಇಷ್ಟೊಂದು ಜನ ಸೇರಿದ್ದಾರೆ. ಇದು ನಿಜಕ್ಕೂ ಉತ್ತಮ ವಾತಾವರಣ ಇದೆ. ಅವರನ್ನ ಗೆಲ್ಲಿಸಿ ಕೊಪ್ಪಳವನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡುತ್ತೇವೆ ಎಂದ ಯಡಿಯೂರಪ್ಪ.
ಗಂಟೆಯಿಂದ ತಾವಿಲ್ಲಿ ಕಾದು ಕುಂತಿದ್ದೀರಾ, ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಇಂದು ಶ್ರೀರಾಮನವಮಿ, 500 ವರ್ಷಗಳ ತಪಸ್ಸು, ತ್ಯಾಗ, ಹೋರಾಟ, ಬಲಿದಾನಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಶ್ರೀರಾಮಲಲ್ಲ ಮತ್ತೆ ಅಲ್ಲಿ ವಿರಾಜಮಾನಾಗಿದ್ದಾನೆ. ನಮ್ಮ ತಂದೆ, ಅಜ್ಜ, ಮುತ್ತಜ್ಜರಿಗೆ ಇಲ್ಲದ ಭಾಗ್ಯ ನಮಗೆ ಸಿಕ್ಕಿದೆ. ಅಯೋಧ್ಯೆಯ ಭವ್ಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನವಮಿ ಇಂದು ಶ್ರೀರಾಮನ ಪೂಜೆ ನೋಡುವ ಸೌಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಿದೆ. ಅಯೋಧ್ಯೆ ಹೋರಾಟದಲ್ಲಿ ಪಾಲ್ಗೊಂಡ ಅದೆಷ್ಟೋ ರಾಮ ಭಕ್ತರು ನಮ್ಮ ನಡುವೆ ಇಲ್ಲ. ಇದಕ್ಕಾಗಿ ಪ್ರಯತ್ನಿಸಿದ ಎಲ್ಲ ಶ್ರೀರಾಮ ಭಕ್ತರಿಗೆ ವಂದಿಸುತ್ತಾ, ಈ ಹೋರಾಟಕ್ಕೆ ಸಾರ್ಥಕತೆ ನೀಡಿದ ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸೋಣ. ಬಂಧುಗಳೇ, ಇವತ್ತು ನಾನು ಒಂದೇ ಒಂದು ಪ್ರಶ್ನೆಯನ್ನ ಕಾಂಗ್ರೆಸ್ನವರು ಕೇಳ್ತಾನೆ, ನಿಮ್ಮ ಪ್ರಧಾನಿಯ ಅಭ್ಯರ್ಥಿ ಯಾರು ಅಂತ ಹೇಳ್ತೀರಾ? ಹೆಸರು ಯಾರಾದ್ರೂ ಒಬ್ಬಂದು? ಯಾರೊಬ್ಬನು ನಿಮ್ಮ ಕಣ್ಮುಂದೆ ಪ್ರಧಾನಿ ಅಭ್ಯರ್ಥಿ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಇಡೀ ವಿಶ್ವವೇ ಅಚ್ಚರಿಪಟ್ಟು ನೋಡ್ತಾ ಇರೋಂಥ ಮಹಾನ್ ನಾಯಕ. ಅಂತ ವ್ಯಕ್ತಿಯ ಮುಂದೆ ಪ್ರಾಮಾಣಿಕವಾಗಿ ನೀವಿದ್ರೆ ನರೇಂದ್ರ ಮೋದಿಜಿಯವರನ್ನ ಸರ್ವಾನುಮತದ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕಾಗಿತ್ತು. ನೀವು ಕಾಂಗ್ರೆಸ್ನವರು ಅನ್ಕೊಂಡಿದ್ದೀರಾ, ಹಣದ ಬಲ, ಹೆಂಡದ ಬಲ, ತೋಳು ಬಲ, ಅಧಿಕಾರ ಬಲ, ಜಾತಿಯ ವಿಷಬೀಜ ಬಿತ್ತಿ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನೋ ಭ್ರಮೆನಲ್ಲಿ ನೀವಿದ್ರೆ ಅದು ಭ್ರಮೆ ಆಗುತ್ತೆ ಹೊರತು ಅದು ಯಾವುದೇ ಕಾರಣಕ್ಕೆ ನಿಜ ಆಗೋದಿಲ್ಲ.
ನಾನು ರಾಜ್ಯ ಎಲ್ಲ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಸುತ್ತಿ ಇಲ್ಲಿಗೆ ಬಂದಿದ್ದೇನೆ. ಎಲ್ಲ ಕಡೆ ಇದೇ ರೀತಿಯ ದೇವದುರ್ಲಭವಾದಂತಹ ಒಂದು ಸ್ವಾಗತ ಸಿಗ್ತಾ ಇದೆ. ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಡಾಕ್ಟರ್ ಬಸವರಾಜ್ ಎಸ್ ಕ್ಯಾವಟರ್ ಅವರಿಗೆ ಈ ಪ್ರಮಾಣದಲ್ಲಿ ಜನ ನೀವು ಸೇರಿ ಸ್ವಾಗತ ಮಾಡ್ತಿರೋದನ್ನು ನೋಡಿದ್ರೆ ನಮ್ಮ ಅಭ್ಯರ್ಥಿ 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಾನು ನಿಮ್ಮನ್ನು ಕೇಳ್ತೇನೆ, ಪ್ರಧಾನಿ ನರೇಂದ್ರ ಮೋದಿಯವರು ಕಳೆದ 10 ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಂಡಿಲ್ಲ, ಒಂದು ದಿನ ವಿಶ್ರಾಂತಿ ತಗೊಂಡಿಲ್ಲ. ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಕೆಲಸ ಮಾಡ್ತಾ ಇರಬೇಕಾದ್ರೆ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡೋದು, ನಮ್ಮ ಅಭ್ಯರ್ಥಿಯ ಪರವಾಗಿ ಇನ್ನು ಬರೋ ಚುನಾವಣೆವರೆಗೆ ಮಾತ್ರ ನೀವು ಸಮಯ ಕೊಡ್ತೀನಿ ಅನ್ನೋರೆಲ್ಲ ಕೈ ಎತ್ತಿ ನೋಡೋಣ, ಗೆಲ್ಲಿಸ್ತೇವೆ, ಕೈ ಸಮಯ ಕೊಡ್ತೇವೆ ಅನ್ನೋರೆಲ್ಲ. ಈ ಕೆಲಸವನ್ನ ನೀವು ಮಾಡಿದ್ರೆ ಇವತ್ತಿನಿಂದನೇ ನಮ್ಮ ಅಭ್ಯರ್ಥಿಯ ಪರವಾಗಿ ಮನೆ ಮನೆಗೆ ಹೋಗಿ ಯಾರಿನ್ನೂ ಕಾಂಗ್ರೆಸ್ ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ ಅವರೆಲ್ಲರನ್ನ ನಮ್ಮ ಕಡೆ ಸೆಳೀಬೇಕು. ಇವತ್ತು ಪ್ರಧಾನಿ ನರೇಂದ್ರ ಮೋದಿಜಿಯವರು, ಮಾಜಿ ಪ್ರಧಾನಿ ದೇವೇಗೌಡರು ಇಬ್ಬರು ಒಟ್ಟಾಗಿದ್ದಾರೆ. ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಲೋಕಸಭಾ ಚುನಾವಣೆ ಎದುರಿಸ್ತಾ ಇರೋ ಈ ಸಂದರ್ಭದಲ್ಲಿ ನಾನು ರಾಜ್ಯದ ಉದ್ದಗಲಿಗೆ ಹೋಗಿ ಬಂದಾಗ ದೇವದುರ್ಲಭವಾದಂಥ ಒಂದು ಸ್ವಾಗತ ಎಲ್ಲ ಕಡೆ BJP BJP BJP, Modi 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 ಈ ಮಾತನ್ನ ಕೇಳ್ತಾ ಇದ್ದೇವೆ. ಈ ರೀತಿಯ ಒಂದು ಸುಂದರವಾದ ವಾತಾವರಣ ಇರಬೇಕಾದ್ರೆ ನಮ್ಮ ಡಾಕ್ಟರ್ನ ಆಯ್ಕೆ ಮಾಡಿ ನೀವು ಕಳಿಸ್ಕೊಟ್ರೆ ಲೋಕಸಭೆ ಒಳಗಡೆ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರತಿನಿಧಿಯಾಗಿ ಅವರ ಶಕ್ತಿ ಮೀರಿ ಪ್ರಾಮಾಣಿಕ ಕೆಲಸ ಮಾಡಿ ಈ ಕ್ಷೇತ್ರಕ್ಕೆ ಏನೇನು ಬೇಕೋ ಎಲ್ಲ ಕೆಲಸವನ್ನ ಮಾಡಿಕೊಡುವಂತ ಜವಾಬ್ದಾರಿಯನ್ನ ಅವ್ರು ತಗೊಂತಾರೆ. ಅವ್ರ ಜೊತೆಗೆ ನಾನು ತಗೊಳ್ತೇನೆ. ಕೊಪ್ಪಳವನ್ನ ಮಾದರಿ ಜಿಲ್ಲೆಯಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಅಭ್ಯರ್ಥಿಯ ಅಪೇಕ್ಷೆ ಇದೆ. ಏನೇನು ಕೊರತೆಗಳಾಗಿದೆ ಅದೆಲ್ಲವನ್ನ ಸರಿಪಡಿಸಿ ಕೊಪ್ಪಳ ಜಿಲ್ಲೆಯನ್ನ ಒಂದು ಮಾದರಿ ಜಿಲ್ಲೆಯಾಗಿ ಮಾಡೋಕೆ ಏನೇನು ಸವಲತ್ತುಗಳು ತರಬೇಕಾಗಿದೆಯೋ, ಏನೇನು ಹಣಕಾಸಿನ ನೆರವನ್ನ ತರಬೇಕಾಗಿದೆಯೋ ಅದೆಲ್ಲವನ್ನ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವು ಅವ್ರು ಸೇರಿ ಮಾಡೋರಿದ್ದೇವೆ. ಇವತ್ತು ದೇವದುರ್ಲಭವಾದಂಥ ಒಂದು ಸ್ವಾಗತವನ್ನು ತಾವು ನೀಡಿದ್ದೀರಾ. ನಾನು ಬಂದಾಗ ನಿಮ್ಮ ಉತ್ಸಾಹವನ್ನು ನೋಡಿದಾಗ ಬಹುಶಃ ನಮ್ಮ ಶಿಕಾರಿಪುರದಲ್ಲೂ ಈ ರೀತಿಯ ಒಂದು ಉತ್ಸಾಹವನ್ನು ಕಂಡಿರಲಿಲ್ಲ. ಆ ರೀತಿಯ ಉತ್ಸಾಹವನ್ನ, ಆ ರೀತಿಯ ಒಂದು ನಮ್ಮ ಅಭ್ಯರ್ಥಿ ಬಗ್ಗೆ ಒಂದು ಸದಾಭಿಪ್ರಾಯವನ್ನು ನೀವು ಇಟ್ಕೊಂಡಿರುವಂತಹದ್ದು ನನಗೆ ತುಂಬ ಸಂತೋಷ ಆಗಿದೆ. ಈಗಾಗಲೇ CT Ravi ಅವರು ಅನೇಕ ವಿಷಯಗಳನ್ನ ಮಾತಾಡಿದ್ದಾರೆ. ಮತ್ತೆ ಮತ್ತೆ ಅದೇ ವಿಷಯಗಳನ್ನ ಮಾತನಾಡಕ್ಕೆ ಇಷ್ಟಪಡೋದಿಲ್ಲ. ಒಂದೇ ಒಂದು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡುವಂತಹದ್ದು, ದಯಮಾಡಿ ಈ ಲೋಕಸಭಾ ಚುನಾವಣೆ ಮುಗಿಯೋವರೆಗೆ ಮನೆ ಮನೆಗೆ ಹೋಗಿ ಮತದಾರನ ಭೇಟಿ ಮಾಡಿ ನಮ್ಮ ಅಭ್ಯರ್ಥಿಯ ಗೆಲುವಿಗಾಗಿ ತಾವು ಶ್ರಮ ಹಾಕಿದ್ರೆ ನನಗನ್ಸುತ್ತೆ ಇನ್ನು 5 ವರ್ಷ ಕಾಲ ನೀವು 6 ವರ್ಷ ನೆಮ್ಮದಿಯಿಂದ ಇರ್ಬೋದು. ಆ ಒಂದು ಜವಾಬ್ದಾರಿಯನ್ನು ನಮ್ಮ ಅಭ್ಯರ್ಥಿ ತಗೊಳ್ತಾರೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ಇಲ್ಲಿ ಸೇರಿರುವಂಥ ನಮ್ಮೆಲ್ಲ ಕಾರ್ಯಕರ್ತ ಬಂಧು ಭಗಿನಿಯರಲ್ಲಿ, ಮಾಧ್ಯಮದ ಸ್ನೇಹಿತರಲ್ಲಿ ದಯಮಾಡಿ ತಾವು ನಮ್ಮ ಆಶೀರ್ವಾದ ಮಾಡಿ ನಮ್ಮ ಬಸವರಾಜ ಕ್ಯಾವಟರ್ ಅವರನ್ನ ಲಕ್ಷಾಂತರದಲ್ಲಿ ಕನಿಷ್ಠ ಒಂದು 2 ಲಕ್ಷದ ಅಂತರದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ, ಮತ್ತೊಮ್ಮೆ ಇಲ್ಲಿ ಸೇರಿದಂಥ ನಮ್ಮೆಲ್ಲ ಬಂಧುಗಳಿಗೆ, ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ವೇದಿಕೆ ಮೇಲೆ ಇರುವಂಥ ಮುಖಂಡರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ.